ಹಾ.
ನಮ್ಗೆ ನೀರು ಬೇಡ, ಮಳಿನೂ ಬ್ಯಾಡ್ರಿ.
ಹಾ.
ಮಳಿ ಬಂದ್ರ ಚಲೋ, ಮಳಿ ಬರಲಿಲ್ಲ ಅಂದ್ರೆ ಭಾಳ ಚಲೋ ಅನ್ನೋ ಲೆಕ್ಕನೊಳಗೆ ಕೃಷಿ ಆಗ್ಯದ್ರಿ ನಮ್ದು ಈಗ. ಬ್ಯಾಸ್ಗಿ ಒಳಗೆ ಅತಿ ಬ್ಯಾಸ್ಗಿಯಾಗ ನಾವು ಬಿಸಿಲು ತಡ್ಕೊಳ್ಳೋದಕ್ಕೆ ಶಕ್ತಿ ಏನಪ್ಪಾ ಅಂದ್ರೆ ಗಿಡದ ನೆಳ್ಳಿಗೆ ಹೋಗಿ ಕುಂದಿರ್ಬೇಕು ಅವು.
ಹ್ಮ್. ಹಾ.
ಮತ್ತೆ ಗಿಡ ಹೋಗಿ ನೆಳ್ಳಿ ಕೂತಂದ್ರೆ ಹೆಂಗ್ ಉಳಿತದ್ರಿ ಅದು? ಅಲ್ಲೇ ನೆಳ್ಳ ಉಪಯೋಗ, ನೆಳ್ಳ ಸೃಷ್ಟಿ ಮಾಡಿದೇವ್ರಿ. ಒಂದೊಂದು ಎಕರೆಕ ಏಳೇಳು ದಾಣಿ ಸೊಯ್ ಇದ್ದಕ್ಕಾರ 7-7 ಲಕ್ಷ ರೂಪಾಯಿದ ಬಾಳೆ ಗಿಡ ಆಗ್ಯದ್ರಿ ಇಲ್ಲಿ.
ಹಾ.
ಅಷ್ಟು ಬಾಳೆ ಗಿಡ ಭಾಳ ಚಲೋ ಬೆಳೆದಾವ. ನೀವು ನಾಳೆಗೆ 10 ಬ್ಯಾಗ್ ಹೊಂಟಾವ ನೋಡ್ರಿ, ಇಂಥವು ಎಲ್ಲ ಹರ್ಸೂರು.
ಹಾ.
10 ಬ್ಯಾಗ್ ಒಂದೇ 1000 ರೂಪಾಯಿ ಮಾರಿದ್ರು ನಾಳೆಗೆ ಹೊತ್ತು ಮುಳುಗಿಟ್ಟದ್ನಾಗ 10,000 ರೂಪಾಯಿ ಇರ್ತಾವ ನಮ್ಮ ಬಲ್ಯಾಕ ನೋಡ್ರಿ.
ಹಾ.
ಹಂಗ ನಾಳೆಗೆ ಹರ್ಲಿಕ್ಕೆ ನಿಂತು ಹೊತ್ತು ಮುಳುಗ್ ತನಕ ಹರಿದು ಆರಿಸಿದ್ರು ಮುಗಿಯಂಗಿಲ್ಲ ನೀವು.
ಹಾ.
ಮತ್ತೆ ನಾಡ್ದು ಒಂದಿನ ಹರಿಯೋದು, ಮತ್ತೆ ಹಚ್ಚಿ ನಾಡ್ದು ಹರಿಯೋದು ನಡೆಯೋದಿಲ್ಲ. ಬಡ್ಡ್ಯಾಗ ಕಾಸ್ಟ್ ಮಲ್ಚಿಂಗ, ಇದು ಮ್ಯಾಗ ಲೈವ್ ಮಲ್ಚಿಂಗ.
ಅಲ್ಲೇ ಫಲ.
ಇಂಥವು ಎಲ್ಲ ಉಂಡು ತಿಂದು ಉಳಿದಿದ್ದು ಬೀಜ ಒಣಗಿದ್ದು ಗೋಳೆ ಮಾಡಿ ದಿನ 1,000 ರೂಪಾಯಿ ಬೀಜ ಮಾರ್ತೀನಿ ರೀ ನಾ.
ಹಾ.
ಇವತ್ತು ಮುಂಜಾನೆ ಹಿಡಿದು 500-600. ಈ natural farming ನಶೆ ಏರ್ಬೇಕು ರೈತಗ.
ಹೌದು.
ಅವಾಗ ಇದು ಮನಸ್ಸಿಗೆ ಏನಾಯ್ತು ಅಂದ್ರೆ ನಾ ಇನ್ನ ದುಡಿಬೇಕು, ಯಾಕರೆ ಹೊತ್ತು ಮುಣುಕದ ಮನ್ಕೋತೇವೆ, ಊಟ ಮಾಡ್ಲಿಕ್ಕೆ ಯಾಕೆ ಟೈಮ್ ಹೋಯ್ತು ಅಂತ ಅನಿಸ್ತದ ಮನುಷ್ಯಾಗ.
ಹ್ಮ್.
ಈ ಕೃಷಿ ನಶೆ ಏರ್ಬೇಕು, ದಾರದ ನಶೆ ಏರ್ಲಿಕತ್ತದ ತಪ್ಪಲ್ಕತ್ತದ್ರಿ ಎಲ್ಲ.
ಹೌದೌದು.
ಈಗ ನಾವು ಒಳಗೆಲ್ಲ ಗ್ಲಿಸಿಡಿ ಹಚ್ಬೇಕಂತ ಮಾಡಿದೇವ್ರಿ. ಈಗ ಮ್ಯಾಗ ಇದನ್ನೇ ಅಲ್ಲೆಲ್ಲ ಕಟ್ ಮಾಡಿ ಹೋಗಿದ್ದೇವೆ ಅಂದ್ರೆ ಮಲ್ಚಿಂಗ್ ಎಲ್ಲಿಗೂ ತರೋದು ಅವಶ್ಯಕತೆ.
ಹ್ಮ್ ಹ್ಮ್.
ಬಾಳೆ ತಿನ್ಸ ಇದ್ರಾಗ ಅದ್ಭುತ ಬಾಳೆ ರೀ.
ಹ್ಮ್. ಹ್ಮ್.
ನೋಡಿದ್ರೆ ನೆದ್ರ ಆಗ್ಬೇಕು. ಹತ್ತು ಜವಾರಿ ಬಾಳೆ ಗಿಡ ಹಚ್ಚಿದ್ದೆವು, ಅಷ್ಟು ಚಲೋ ತಾನಾಗೆ ಬೆಳೀತು.
ಹಾ.
ನಾವೇನು ಎಂದೂ ಅಗತಿ ಮಾಡಿಲ್ಲ ಅವಕ್ಕೆ. ಮತ್ತು ಒಳಗೆ ಮಧ್ಯಾಹ್ನದಾಗ ಸಹಿತ ಯಾರು ಹಿಂಗೆ ಜೋಡ್ ಕರ್ಕೊಂಡು ಒಳಗೆ ಹೋಗ್ಬೇಕು ಅನ್ಸ್ತಿದ್ರು ಮಂದಿ ಹೋಗ್ಲಿಕ್ಕೆ.
ಹ್ಮ್.
ಅಲ್ಲಂದ್ರೆ ಒಂದು ಗಿಡ ಎದ್ರ ನೋಡ್ರಿ ಮ್ಯಾಗ್ರಿ. ಇದೆಲ್ಲ ನಮ್ದು ಹೋದ ಸಲ ಮೊದಲಿನ ಸಲ ಜೋಳ ಹಾಕಿದ್ದೇವ್ರಿ. 5.5 ಎಕರೆ ಹೊಲ ಅದಿದು.
ಹ್ಮ್.
ಹ್ಮ್.
52 ಕಟ್ಟ ಗುಂಟು ಜೋಳ ಆಗ್ಯದ್ರಿ ಇದು.
ಹ್ಮ್.
ಪುರಾತನವಾದ ಜೋಳ ರೀ. ಭಾಳ ರುಚಿ ಅಂದ್ರೆ ಭಾಳ ರುಚಿ.
ಹ್ಮ್.
ಕಾಳು ಸಣ್ಣ ಇರ್ತದ, ಹಲಸ್ಕೊಂಡ ಬಸವನ ಮೂತಿ ಹಲಸ್ಕೊಂಡತ್ತಾರ ಅದಕ್ಕೆ.
ಅದ ರೀ.
ಕಣಿಕಿ ದನಗಳಿಗೆ ಭಾಳ ಚಲೋ ರೀ.
ಈಗ ಒಟ್ಟ ಎಷ್ಟು ಎಕರೆ ಐತ್ರಿ ಇದು?
ಇವತ್ತು ಮಳಿ ಆಗ್ಯದ ಅಂತ ಹೇಳಿ ನೀವು ನಡಿಲಿಕ್ಕೆ ಬರ್ಲಕತ್ತದ. ಬರೇ ಟ್ಯಾಕ್ಟರ್ಲಿ ಹರಗಿದೇವು. ಬ್ಯಾಸ್ಯಾಗ ಹಂಗಾರೆ ಟ್ಯಾಕ್ಟರ್ ಉಪಯೋಗ ಮಾಡ್ತೇವು.
ಹಾ.
ಹರಗದ್ರ ನಡಿಲಿಕ್ಕೆ ಬರಂಗಿಲ್ಲ, ಇಟ್ಟು ಕಾಲು ಮುಣುಗ್ತಾವ್ರಿ, ದಮ್ಮು ಬರ್ತದೆ ಮನುಷ್ಯಾಗ ಆಟ ಮಾತ್ರ.
ಹಾ.
ಹಾಂ.
ಮೊದಲು ನೇಗಲ ಹೊಡೆದ್ರೆ ಬರೇ ಇಟ್ಟಿಟ್ಟು ದೊಡ್ಡ ಹೆಂಟಿ ಹೇಳ್ತಿದ್ದು, ಒಂದು ಹೆಂಟಿ ಹೇಳಂಗಿಲ್ಲ ರೀ ಹೊಟ್ಟೆ.
ಹಾ.
ಈ ವರ್ಷ ತೊಗರಿ ಹಾಕಿದೇವ್ರಿ, ಮತ್ತೆ ಈ ವರ್ಷ ಜೋಳ ಹಾಕಿ.
ಒಟ್ಟು ಎಷ್ಟು ಎಕರೆ ಜಮೀನು ಐತ್ರಿ ತಮ್ಮದು?
ಇದು ಒಟ್ಟು ನಮ್ದು 30 ಎಕರೆ ಅದ ರೀ.
30 ಎಕರೆ.
ಹ್ಞೂ, 30 ಎಕರೆದೊಳಗೆ ಇದು ಏನು ನಾವು ತೋಟಗಾರಿಕೆ ಮಾಡಿದೇವು, 5 ಎಕರೆ ಅದ್ರಿ ಇದು.
30 ಎಕರೆದೊಳಗೆ ಇದು. ಹಾಂ.
ಹಾ.
ಅದು 1 ಎಕರೆ ನರ್ಸರಿ ಅದ. ಇದು ಸೀತಾಫಲ, ಇದು ಕೂಡಿ 4 ಎಕರೆ.
ಹ್ಮ್.
4 ಎಕರೆ.
4 ಎಕರೆ.
ಉಳಿದ ಬೆಳೆ ಏನು?
ಇದ್ರೊಳಗೆ 50 ತೆಂಗಿನ ಗಿಡ ಅದಾವ ರೀ, 800 ನುಗ್ಗಿ ಗಿಡ ಅದಾವ.
ಹಾಂ.
ಉಳ್ಕಿದ್ದು ಏನದ ಮಳೆ ಆಶ್ರಿತ ಕೃಷಿಯನ್ನೇ ಮಾಡ್ತೇವ್ರಿ ನಾವು.
ಹಾಂ, ಜೋಳ.
ಜೋಳ, ತೊಗರಿ, ಹೆಸರ, ಅಲಸಂದಿ, ಮೂಕಣಿ, ಹುರುಳಿ.
ಹಾಂ ಹಾಂ.
ಆಮೇಲೆ ಗೋವಿನ ಜೋಳ ಹೊಟ್ಟೆ ಹಾಕಂಗಿಲ್ರಿ.
ಹ್ಞೂ
ಇಲ್ಲಿ ಮನಿ ಪೂರ್ತಕ್ಕೆ ಭತ್ತ ಹಾಕೋತೇವೆ ನಾಟದ ನೋಡ್ರಿ ಬಿದ್ದಿದ್ದು.
ಹ್ಞೂ ಹ್ಞೂ
ಇಲ್ಲಿ ಇಷ್ಟೇ, ಈ ಕಂಬದ ಹಿಡಿದು ಇಷ್ಟೇ ಒಂದು 4-5 ಗುಂಟೆ ಹಾಕೊಂಡೆ ಅಂದ್ರೆ ಒಂದು ವರ್ಷಕ್ಕೆ ಆಗಕ್ಕೆ ನಲ್ಲಿ ಬೀಳ್ತಾವ್ರಿ ನಿಮ್ಮ ಭತ್ತ.
ಹ್ಞೂ.
ಎಲ್ಲಿ ತಗೊಳ್ಳೋಂತ ಅವಶ್ಯಕತೆನೇ ಇಲ್ಲ.
ಏ ಭತ್ತ ಕೊಂಡು ತಗೊಳಲ್ರಿ ನಾವು, ಕೊಂಡಿದ್ದ ಅನ್ನನೇ ಉಣಲ್ಲ ನಾವು.
ಹಾ. ಹಾ ಹಾ ಹಾ.
ಯಾಕಂದ್ರೆ ಒಂದ್ ಎಕರೆಗೆ 50 ಕ್ವಿಂಟಲ್ ಭತ್ತ ಬೆಳಿತಾರತ್ತ, 30ರಿಂದ 50 ಕ್ವಿಂಟಲ್.
ಹಾಂ
ಹಾ.
ಮ್ಯಾಗಿನ ಮಣ್ಣೆ 50 ಕ್ವಿಂಟಲ್ ಆಗುದಿಲ್ಲ, ಭತ್ತ ಎಲ್ಲಿ ಬಂದು ಅವು?
ಹೌದ್ರಿ.
ಎಕರೆಗೆ 10-15 ಚೀಲ ಗೊಬ್ಬರ ಹಾಕ್ತಾರ.
ಹಾಂ.
ಬಹಳಷ್ಟು ವಿಷಕಾರಿ ಔಷಧಗಳು ಹೊಡಿತಾರೆ.
ವಿಷಮುಕ್ತ ಆಹಾರ.
ಅಂತ ಉಂಡ್ರ ಮನುಷ್ಯಾಗ ಆರೋಗ್ಯ ಕೆಡ್ತದ ಅಂತ ಹೇಳಿ ನಾವು ಎಲ್ಲಿ ಉಣಂಗಿಲ್ಲ, ಬೆಳೆದಿದ್ದ ಅಷ್ಟೇ ಉಣ್ತೇವೆ.
ನೀವು ಸ್ವಂತ
ಹ್ಮ್.
ಹಿಂಗೆಲ್ಲ ಮಲ್ಚಿಂಗ್ ಮಾಡ್ತೇವೆ ನಾವು.
ಹ್ಮ್.
ಇನ್ನ ಇದ್ರ ಹಗಲು ಬೆಳ್ಳಿ, ಹೋದ ವರ್ಷಿನ ಹಗಲು ಬೆಳ್ಳಿ ಬಿದ್ದಿದ್ದು ಎದ್ದವ್ರಿ.
ಹ್ಮ್.
ಇದ್ರ ಮೇಲೆ ಎಲ್ಲ ಹಗಲು ಬೆಳ್ಳಿ ಮಲ್ಚಿಂಗ್ ಲೈವ್ ಮಲ್ಚಿಂಗ್ ಇದ್ರ ಬಡ್ಡ್ಯಾಗ ಟ್ರಕ್ ಗಟ್ಲೆ ಎರಿಹುಳದ ಗೊಬ್ಬರ ಅದ್ರಿ, ಈಗ ಬರೇ ಟ್ರಕ್ ಗಟ್ಲೆ.
ಹ್ಮ್. ಹಾ.
ಇದ್ರಾಗಿಂದೇ ಒಂದರ ತುಂಬ್ಕೊಂಡು ಈ ಹೊಲಕ್ಕೂ ಬಿತ್ತಬೋದು ನಾವು.
ಹಾ.
ಅಂತ ಗೊಬ್ಬರ ಬಡ್ಡ್ಯಾಗ. ಇಲ್ಲೊಂದು ದೊಡ್ಡ ಮಾವಿನ ಐತ್ರಿ, ಇಷ್ಟು ದೊಡ್ಡದಿತ್ತು ಮಾವಿನ.
ಹ್ಮ್. ಇಲ್ಲಿ ಆಯ್ತನ್ರಿ?
ಇಲ್ಲೇ ಅಲ್ಲಿ ಅಲ್ಲಿ ಇತ್ತು, ಇಲ್ಲಿ ಒಗದಿದ್ದೆವು.
ಹಾ ಹಾ ಹಾ.
2 ವರ್ಷನಾಗ ಆ ಮಾವಿನ ಗಿಡ ಬಡ್ಡಿ ಎಂತದ ಅನ್ನೋದು ಗೊತ್ತಿಲ್ಲ ನೋಡ್ರಿ, ಎಲ್ಲ ವಿಘಟನೆ ಆಗಿ.
ಹೌದಾ, ಅದಕ್ಕೆ ನಮ್ಗೆ ಗೊತ್ತಾಗಲ್ದು.
ಸೂಕ್ಷ್ಮಾಣು ಜೀವಿಗಳು ವೃದ್ಧಿ ಒಮ್ಮೆ ಅದು ಸಾಕು ಸಾಕನಟ ಆಗ್ಯಾವ್ರಿ ಈಗ ನಮ್ಮಲ್ಲಿ.
ಹಾ. ಹಾ.
ಇದು ನಾವು ಅಪ್ಪರು ಹೊಡ್ಸಿದ್ದು ಮಾವಿನ 72 ಫೂಟ್ ಗುಮ್ಮದ. 72 ಫೂಟ್ ಗುಮ್ಮದ್ರಿ ಇದು.
ಹ್ಮ್. ಇದು ಯಾವಾಗ ನಿರ್ಮಿಸಿದ್ರಿ?
ಈಗ 20 ವರ್ಷ ಒಣಗಿತ್ರಿ ಇದು ಪೂರ್ಣ. ಈ ಸಲ ಕೆನಲ್ ಬಂದ, ಹೋದ ವರ್ಷ ಕೆನಲ್ ಬಿಟ್ಟಾರ ಅಂತ ಹೇಳಿ ಕೆನಲ್ದ ನೀರ್ ತಂದು ಹಾಕಿದ್ದ ನೀರ್ ಅವ್ ತಳದಾಗ ಅಲ್ಲಿ. ಈ ನಾ 50 ಫೂಟಿನ ತಳಗ ನೀರ್ ಅವ ನೋಡ್ರಿ ಅಲ್ಲಿ.
ನೀರ ಕಾಣುವದ್ರಿ 72 ಫೂಟ್ ಐತೆ.
ನೀರು ಭಾಳ ಗುಮ್ಮದ್ರಿ ಇದು.
ಗುಂಬಾಳ ಐತಿ 72 ಫೂಟ್
ಹ್ಮ್.
ಆ ಹೋದ ವರ್ಷ ತಂದ್ ಹಾಕೊಂಡಿದ್ದ ನೀರ್ ಇನ್ನ ಉಪಯೋಗ ಮಾಡಿಲ್ರಿ ನಾವು.
ಅಂದ್ರ ಆತಲ್ಲ.
ನಮ್ಗ ನೀರು ಬೇಡ, ಮಳಿನೂ ಬ್ಯಾಡ್ರಿ.
ಹ್ಮ್. ಹ್ಮ್.
ಮಳಿ ಬಂದ್ರ ಚಲೋ, ಮಳಿ ಬರಲಿಲ್ಲ ಅಂದ್ರೆ ಭಾಳ ಚಲೋ ಅನ್ನೋ ಲೆಕ್ಕನೊಳಗ ಕೃಷಿ ಆಗ್ಯದ್ರಿ ನಮ್ದು ಈಗ. ಅದೇನು ಮಣ್ಣ ತರಲ್ಲ, ಮೆತ್ತನ ಮಣ್ರಿ. ಒಂದ್ ದಿನ 6 ಲೀಟರ್ ನೀರ್ ಜಕ್ಕೋತದ್ರಿ ವಾತಾವರಣದೊಂದು.
ಹ್ಮ್ ಹ್ಮ್.
ಇದು ಯಾವಾಗ ಮಾಡ್ಸಿದ್ರಿ ಇದು?
ಇದು ನಾ 63ನೇ ಇಸ್ವಿ ಹುಟ್ಟಿನಿ, ಅವಾಗ ಹೊಡೆದಾರ ನೋಡ್ರಿ ಬಾಯಿ.
ಅಂದ್ರ ನೀವು ಹುಟ್ಟಿದಾಗನ?
ಹೊಡೆದಾರ್ರಿ.
ಹಾ.
ಬರೀ 5,000 ರೂಪಾಯಿದಾಗ ಬಾಯಿ ಹೊಡೆದಾರ್ರಿ ಅವಾಗ.
5,000.
ಹಾ.
ಹ್ಮ್.
ಇದು ನಮ್ದೆಲ್ಲ ದೇಶಿ ಔಷಧೀಯ ಸಸ್ಯಗಳನ್ನ ಹಾಕೊಂಡಿದ್ದೇವೆ. ಅಲ್ಲಲ್ಲಿ ಒಂದೊಂದು ಗಡ್ಡಿ ಹಚ್ಕೊಂಡಿದ್ದೇವೆ. ಲೋಲ್ಡ್ರಿ ಸರ್ ಇದು.
ಸರ.
ಅಮೃತ ಬೆಳೆ ಅದ್ರಿ ಇಲ್ಲಿ, ಅಲ್ಲಿ ಅಮೃತ ಬೆಳೆ ಅದ್ರಿ.
ಹ್ಮ್.
ಸಾಕಷ್ಟು ಎಲ್ಲ ನಮ್ಗೆ ಏನೇನು ನಾವೇನ್ ಎಲ್ಲಿಯೂ ತಂದು ಹಚ್ಚಿಲ್ರಿ ಇವು.
ಹ್ಮ್.
ಎಲ್ಲ ತಾನೇ ಬಿದ್ದಿ ಎದ್ದಿದ್ದಾವ್ರಿ. ಪೇರು ಗಿಡಗಳ್ನು ತಂದು ಹಚ್ಚಿಲ್ಲ. ಈ ಮಾವಿನ ಗಿಡಗಳು 40 ಮಾವಿನ ಗಿಡ ಅದಾವ್ರಿ ಒಟ್ಟ. ಯಾವ ನಾವು ತಂದು ಹಚ್ಚಿಲ್ಲ.
ಹ್ಮ್.
ಎಲ್ಲ ತಾನೇ, ಇದೆಲ್ಲ ತಾನೇ ಬಿದ್ದಿ ಎದ್ದಿದ್ದ ಮಾವಿನ ಗಿಡ. ಇಲ್ಲಿ ಅಲ್ಲಿ ಅಲ್ಲಿ ಆನಂದದ ಇಲ್ಲಿ ಒಂದು 20-30 ಮಾವಿನ ಗಿಡ ಅದಾವ್ರಿ.
ಹ್ಮ್.
ಇದ್ರಾಗ ಸಹಿತ ಎಲ್ಲ ಮಲ್ಚಿಂಗ್ ಮಾಡಿದೇವ್ರಿ. ತೆಂಗಿನ ಸವದಿ ಸಾಲಿನೊಳಗೆ ಸಹಿತ ಕಸ ಕಡ್ಡಿ ಹಾಕಿ ಹುಲ್ಲು ಏಳಲಾರ್ದಂಗ, ತೇವಾಂಶ ಆರ್ಲಾರ್ದಂಗ, ದೇಶಿ ಎರಿಹುಳುಗಳಿಗೆ ಸೂಕ್ಷ್ಮಾಣು ಜೀವಿ ಒಂದು ಪಾಳೇಕರ್ ಅವ್ರು ಹೇಳ್ತಾರ, ಪ್ರತಿ ಚದರ ಒಂದು ಫೂಟ್ ಮಣ್ಣಿನೊಳಗ ಸಾವಿರಾರು ಕೋಟಿ ಬ್ಯಾಸ್ಲಸ್ ಬ್ಯಾಕ್ಟೀರಿಯಾಗಳು ಕೆಲಸ ಮಾಡ್ತಾವತ್ರಿ.
ಹ್ಮ್. ಹ್ಮ್.
ಬ್ಯಾಸ್ಲಸ್ ಇಂಡಿಕಸ್ ಹೌದು, ಬ್ಯಾಸ್ಲಸ್ ಬ್ಯಾಕ್ಟೀರಿಯಾ ಹೌದು, ಟ್ರೈಕೋಡರ್ಮಾ, ಸೂಡೋಮೋನಸ್, ಮೈಕೋರೈಸಾ ಹಿಂಗೆಲ್ಲ ಹೇಳ್ತಾರೆ ಅವ್ರು.
ಹ್ಮ್.
ಈ ಯಾವ ಗಿಡದೊಳಗು ನಾವು 20 ವರ್ಷ ಆಯ್ತು ಒಟ್ಟ ಮಣ್ಣು ನೋಡಿಲ್ಲ ನೋಡ್ರಿ ಈ ಥರದಾಗ.
ಹ್ಮ್.
ಹಿಂಗೆಲ್ಲ ಏನ್ ಸಿಗ್ತದ ಇದನ್ನ ಹಾಕೋತ ಹೊಂಟಿದ್ವು. ಇದು ಎಲ್ಲ ನಿಂಬೆ ಗಿಡ ಐತ್ರಿ. ಇದು ನಿಂಬೆ ಗಿಡ ತೆಗೆದಿದ್ದೆವು, ಅದಕ್ಕೆ ಕೊಟ್ಟಿಗೆ ಮಾಡ್ಕೊಂಡಿದ್ದೆವು, ಅದಕ್ಕೆ ನರ್ಸರಿ ಮಾಡ್ಕೊಂಡಿದ್ದೆವು. ಇದ್ರ ದನಗಳಿಗೆ ಹುಲ್ಲು ಮಾಡ್ಬೇಕಂತ ರೆಡಿ ಮಾಡಿದ್ದೇವೆ ಈಗ.
ಹ್ಮ್. ಹ್ಮ್.
ಇಲ್ಲೇ ಹುಲ್ಲ, ಇಲ್ಲೇ ದನಗಳಿಗೆ ಹಾಕ್ಬೇಕಂತ ಹೇಳಿ ಆಕಳುಗಳಿಗೆ. ಇದು ಪಾಕೆಟ್ ನರ್ಸರಿ ಪಾಕೆಟ್ ಹಾಕೋ ಸಂಬಂಧ ಮಣ್ಣು ತಂದು ಹಾಕೊಂಡಿದ್ದೇವೆ ಬೇರೆ ಕಡೆಗೆ.
ಮಣ್ಣ ರೀ?
ಹ್ಞೂ.
ಅಂದ್ರೆ ಬೇರೆ ಎಲ್ಲ ತರ್ತಾರೆ?
ಬೇರೆ ಇಲ್ಲಿ ಹೆಗ್ಗಳಿ ಕ್ರಾಸ್ ಅಂತ 50 ಕಿಲೋಮೀಟರ್ ಮೇಲೆ ಅದ್ರಿ.
ಹಾಂ.
ಇದು 10,300 ರೂಪಾಯಿಗೆ ಒಂದು ಹೈವಾದಂಗೆ 20 ಹೈವಾ ಹೊಡಿಸಿದೀವಿ 2 ಲಕ್ಷ ರೂಪಾಯಿ.
ಹಾಂ ಹಾಂ. ಅಂದ್ರೆ ಇದ ಮಣ್ಣ ಬೇಕನ್ರಿ ಅದಕ್ಕೆ?
ಹಾಂ, ಮೆತ್ತನ ಮಣ್ಣು ನಡೆಯಲ್ಲ. ಇದು ನೀವು ಆಗ ಹೇಳಿದ್ದು ಗೊಬ್ಬರ ನೋಡ್ರಿ.
ಹಾಂ ಹಾಂ. ಹಾಂ.
ಈ ಗೊಬ್ಬರ ಮಾಡ್ಕೊತೇವೆ. ಇದೇ ಪ್ಯಾಕೆಟ್ ತುಂಬ ಮುಂದೆ ಮಣ್ಣಿಗೆ ಕೂಡಿಸ್ತೇವೆ.
ಹಾಂ, ಮಿಕ್ಸ್ ಮಾಡಿ.
ಇಲ್ಲಿ ಅಲ್ಲಿ ಪ್ಯಾಕೆಟ್ ಬೀಜ ಸಾಲಿಲ್ಲ, ಆರ್ಡರ್ ಬತ್ತಂದ್ರೆ ಇವೇನು ಬೆಡ್ ಕಾಣಿಸ್ತಾವಲ್ರಿ, ಇಲ್ಲಿ ಸಸಿ ಪ್ಯಾಕೆಟ್ಗಳನ್ನ ಹಾಕ್ತೇವ್ರಿ.
ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ಸಸಿ ಪ್ಯಾಕೆಟ್ಗಳು ಹಾಕಿ ಬ್ಯಾಸಿಗೆ ದಿನದಾಗ ಇವು ಎಲ್ಲ ನುಗ್ಗಿ ಗಿಡಗಳು ಮ್ಯಾಲತ್ತು ಬೆಳೆಸಿ ಇವಕ್ಕೆ ನೆರಳ ಶೆಡ್ನ್ಯಾಗ ಟೈಪ್ ಮಾಡ್ತೇವೆ.
ಹಾಂ.
ಇವಕ್ಕೆಲ್ಲ ಇವೆಲ್ಲ
ಹ್ಞೂ.
ಶೆಡ್ನೇಟ್ ಬೇಕಾಗಂಗಿಲ್ಲ ರೀ. ಇಲ್ಲಿ ಆರ್ಡ್ರ್ಗಳು ಎಲ್ಲಿವರೆಗೆ ಬಂದು ಅಂದ್ರೆ ಆರ್ಡ್ರ್ಗಳು ತೊಗೋತೇವೆ ರೀ.
ಹ್ಞೂ. ಹ್ಞೂ.
ಅಲ್ಲಿ ಶೆಡ್ನ್ಯಾಗ ಎಷ್ಟು ಬೆಳೆಸ್ಬೇಕು ಅಷ್ಟು ಬೆಳೆಸ್ತೇವೆ.
ಹ್ಞೂ.
ಇಲ್ಲಿನೂ ಬೆಳೆಸಿ ಇವು ನುಗ್ಗಿ ಗಿಡದಿಂದನೇ ಮ್ಯಾಲ ನೆರಳನ್ನು ನಿರ್ಮಾಣ ಮಾಡ್ತೀವಿ.
ಹ್ಞೂ. ಅಚ್ಚಾ.
ಇದು 1200 ಲೀಟ್ರ್ ಅಂತ ಒಂದು ಆಕಳ ಗೋಮೂತ್ರದ್ದು ಇದು ಮಾಡಿದ್ದೆವು. ಇಲ್ಲಿ ನಮ್ಮ ಆಕಳುಗಳು ಕಟ್ಟಿದ್ದೇವೆ. ಇವ ನಮ್ಮ ಸಣ್ಣ ಮಗ ರೀ.
ಹ್ಞೂ.
ಮೊದಲ ನಾವು ಆ ಕೊಟ್ಟಿಗೆ ಕಟ್ಟೋಕ್ಕಿಂತ ಮೊದಲು ಇಲ್ಲೇ ಕಟ್ಟದಲ್ಲೇ ಕಟ್ತಿದ್ದೆವು.
ಹ್ಞೂ.
ಎಲ್ಲವೂ ಕಾಣಿಸ್ತಿದ್ದು ರೀ ಆಕಳುಗಳಿಗೆ.
ಹ್ಞೂ.
ಈಗ ಭಾಳ ತಯಾರಾಗ್ಯಾವ. ಅಲ್ಲಿ ಹೋಗಿ ಬಿಟ್ಕೊಳಕ್ ನಾವೇನು ಹೆಸರು ವ್ಯವಸ್ಥೆ ಮಾಡ್ಲಿಕ್ಕೆ ಖರೆ. ಅಲ್ಲಿ ಗೂಟ ಮುಕ್ತ ದಾವಣಿ ಇದು ಮಾಡಿದ್ದಕ್ಕೆ, ಕೊಟ್ಟಿಗೆ ಮಾಡಿದ್ದಕ್ಕೆ ತಾನೇ ಅಷ್ಟು ಸ್ವತಂತ್ರದಿಂದ ಇದ್ದು ತಯಾರಾಗ್ಯಾವ ರೀ.
ಈ
ಹ್ಞೂ.
ಇದು ಗಿರ್ ತಳಿ ಏನ್ರಿ ಇದು?
ಇದು ಇಲ್ಲಿ ಸಾಂಗೋಲ ಅಂತ ಒಬ್ರ ತರ, ಮೋಳಿ ಅಂತ ಹೇಳಿ ಒಬ್ರ ತರ. ನಮ್ಗೆ ಹಾಲಿಗೆ ಬೇಕಾಗಿತ್ತು.
ಹಾಂ.
ಇಲ್ಲಿ ಸಂತೆ ಬರ್ತಾವ್ರಿ.
ಹಾಂ ಹಾಂ. ಅವಾಗ ಹೆಂಗಿತ್ತು ತಂದಾಗ್ರಿ?
ಹಾ, ಇದಕ್ಕಿಂತ ತಯಾರಿತ್ತು ಬಿಡ್ರಿ, ಅದು ಎಲ್ಲಿ ಇತ್ತು.
ಹಾಂ ಹಾಂ ಹಾಂ.
ಇದಕ್ಕಿಂತನೂ ತಯಾರಿತ್ತು. ಆದ್ರೂ ಬಂದ್ ಬಳಕ ಭಾಳ ಸೊರಗಿತ್ತು.
ಹಾಂ.
ಸೊರಗಿತ್ತು. ಈಗ ಈಗ ಆ ದಾವಣಿ ಮಾಡ್ದನ್ ಹಿಡಿದು, ಕೊಟ್ಟಿಗೆ ಮಾಡ್ದನ್ ಹಿಡಿದು ಅರ್ಜಿ ತಯಾರಾಗ್ಯಾವ, ಸ್ವತಂತ್ರ ಆಗ್ಯಾವ, ಸ್ವಚ್ಛಂದ ಭಾಳ ಚಂದ ಅದಾವ.
ಹ್ಞೂ.
ಅಂದ್ರೆ ಇದಕ್ಕಿಂತ ಅದು ಚಲೋ ಅಂತ ಅನ್ಸದ್ ನಮ್ಗೆ.
ಹ್ಞೂ.
ಇವು ಜವಾರಿ ತೆಂಗಿನ ಎಣ್ಣೆ ಮಾಡಿದ್ದೇವ್ರಿ.
ಹ್ಞೂ.
ಅಲ್ಲಿ ನೋಡ್ರಿ, ಒಂದು ಬೆಳ್ಳಿ ಅಲಸಂದಿ ಬೆಳಿ ಎಷ್ಟು ದೊಡ್ಡದಾಗ್ಯದ. ಈಗಿನ ಈಗ ಮಳಿ ಚಾಲು ಆಗ್ಯದ. ಇನ್ನ 20-30 ಫೂಟ್ ಎಲ್ಲ ಎಲ್ಲರ ಜೇಕಿತ್ತಂದ್ರ ಕರಿಕಿತ್ತಂದ್ರ ಅಂಥವು ಬೆಳೆ ಹಾಕಿಬಿಟ್ರೆ ಐತ್ರಿ.
ಹ್ಞೂ.
ಜೇಕ ಕರಿಕೆ ಎಲ್ಲ ತಾನೇ ಹತೋಟಿ ಆತಾವ.
ಯಾವುದೇ ಕಳೆನಾಶಕ ಬಳಸಾನಿಲ್ದ ಒಂದು.
ಹಾ, ಬಳಸೇನೆ ಇಲ್ರಿ. ಸಿಟಿಯಾಗ ಎಲ್ಲಿ ಹೋದ್ರು ಅಂಥವು ಸಿಗುದಿಲ್ಲ.
ಕೊಡ್ರಿ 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 ಅಲ್ಲಿ.
ಎಲ್ಲಿ ಕೊಪ್ಪಟ ಹೋಗಕ್ ನೋಡ
ಅಲ್ಲೇ ನೋಡ, ಪರಾತಿಂಗ್ ಬೇಡುತ್ತಿತ್ತು ನೋಡಿ.
ಬರಕ್ ಬಿಡ್ತಾರ. ಏನೂ ಇಲ್ರಿ, ಒಟ್ಟು ಕರದು ನೋಡುವ.
ಹ್ಞೂ. ಇದು ಹಳ್ಳಿ ನಿಮ್ಮ ಬೆನಕನಹಳ್ಳಿನಾ?
ಬೆನಕ್ನಾಗ ಏನೂ ಇಲ್ಲ ನಮ್ದು.
ಹಾಂ. ಒಟ್ಟು ಇರೋದೆಲ್ಲ ಇಲ್ಲೇ ಅವ.
ಇಲ್ಲೇ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದೇವ್ರಿ, ಇಲ್ಲೇ ಆಗಿದ್ದೇವ್ರಿ.
ಹಾಂ.
ಒಂದ್ ವರ್ಷದ ಅದಾವ್ರಿ, 1.5 ಕಿಲೋ ಪ್ಯಾಕೆಟ್ ಅದಾವ, 1.5 ಅಡಿ ಎತ್ತರ ಅದಾವ, 2-3 ಟಿಸಲ್ ಅದಾವ. 65 ರೂಪಾಯಿ ಕೊಡ್ತೇವ್ರಿ. ಮಣ್ಣಿನೊಳಗಿನ 2 ವರ್ಷದ 3 ವರ್ಷದ ಅದಾವ್ರಿ, 3 ಫೂಟ 4 ಫೂಟ ಎತ್ತರ ಅವ, 35 ರೂಪಾಯಿ ಕೊಡ್ತೇವ್ರಿ. ಪ್ಯಾಕೆಟ್ದಾನು ಚಲೋ ಅಂದವ್ರಿಗೆ ಪ್ಯಾಕೆಟ್ದಾನು ಕೊಡ್ತೇವ್ರಿ, ನೆಲ್ದಾನು ಚಲೋ ಅಂದಾರಿ ನೆಲ್ದಾನು ಚಲೋ ಕೊಡ್ತೇವ್ರಿ. ನಾವು ಯಾವುದು ಹೇಳಂಗಿಲ್ರಿ. ನಾವು 16 ವರ್ಷ ಹೇಳಿದೆವು ಪ್ಯಾಕೆಟ್ದಾನು ಹಚ್ಚಬೇಡ್ರಿ ಅಂತ, ಯಾರು ಕೇಳಿಲ್ರಿ. ನಾವು ನರ್ಸರಿ ಮಾಡಿ ಪ್ಯಾಕೆಟ್ ಮಾಡ್ಕತ್ತೇವ್ರಿ. ಪ್ಯಾಕೆಟ್ದಾನ ಹಚ್ಚಿದ್ರೆ ಬೇರೆ ಕಾಯಿಲೆ ಆಗಿರ್ತಾವ ಅಂತ ಹೇಳ್ತಾರ್ರಿ ಪಾಳೇಕರ್ ಅವರು. ಬರ ನೀಗಿಸುವ ಶಕ್ತಿ ಇರೋದಿಲ್ಲ. ತಂದೆ ತಾಯಿ ನೌಕರಿ ಮಾಡೋರು ಮಕ್ಕಳಿಗೆ ಒಯ್ದು ಹಾಸ್ಟೆಲ್ದಾಗ ಇಟ್ಟಂಗೆ ಆಗಿರ್ತಾವತ್ರಿ ಅವು, ಜೈಲ್ದಾಗ ಇದ್ದಂಗ. ತಂದೆ ಮಕ್ಕಳ ಸಂಬಂಧ ಇರಂಗಿಲ್ಲ ಅವು, ಭೂಮಿ ಸಂಬಂಧ ಕಳ್ಕೊಂಡಿರ್ತಾವತ್ರಿ ಅವು. ಯಾರು ನಂಬ್ತಾರೆ? ಯಾರು ನಂಬಲಿಲ್ಲ. 16 ವರ್ಷ ಹೇಳಿದೆವು ನಾವು, ಎಲ್ಲರೂ ಪ್ಯಾಕೆಟ್ ಬಿಡಿದ್ರು. ಈಗ ಹೊಳ್ಳಿ ಪ್ಯಾಕೆಟ್ ಮಾಡ್ಲಕತ್ತಿದೇವ್ರಿ. ನೆಲದನ್ನು ಅದಾವ, ಪ್ಯಾಕೆಟ್ನು ಅದಾವ. ನೀವು ಬಂದು ನೋಡ್ರಿ, ಯಾವ ಬೇಸತ್ನಾವ ತೊಗೊಂಡ್ ಹೋಗ್ರಿ. 3 ಫೂಟ್ ಅವ್ರಿ ನಮ್ನಿ ಇರ್ತಾವ್ರಿ. ಇಷ್ಟು ಕಲರ್ದು ಹೊರದೇಶಕ್ಕೆ ನಡೀತಾವ್ರಿ ಈ ಕಲರ್.
ಹ್ಮ್ ಹ್ಮ್
ಹ್ಞೂ ರೀ. ಇದು ಹೊರಗಿನ ದೇಶಕ್ಕೆ ನಡೀತಾವ್ರಿ, ಇದು ಭಾರತದೊಳಗೆ ನಡೀತದ್ರಿ ಇದು.
ಹ್ಮ್
ಹ್ಞೂ ರೀ, ಇದು ಹೊರಗಿನ ದೇಶಕ್ಕೆ ನಡೀತದ್ರಿ. ದುಬೈಗೆ ಹೋಗ್ಬೇಕಾದ್ರ ಇವು ಇಂಥವೇನದ ಬೀಜ ಮಾಡ್ತೇವ್ರಿ. ಅಗ್ದಿ ಚಲೋ ನಂಬರ್ 1 ಇದ್ದಿದ್ದು ಬೀಜಾನೇ ಅಗಿ ತಯಾರು ಮಾಡ್ತೇವ್ರಿ ನಾವು. ನಾವೇ ಸ್ವಂತ ತೆಗೆದು ಬೀಜ ಹಾಕ್ತೇವ್ರಿ.
ಹ್ಮ್
ಇವೆಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿ ರೀ.
ಹ್ಮ್
ಪ್ಯಾಕೆಟ್ ಬಾಕ್ಸ್ ಆಗಿ ಹೋತಾವ್ರಿ, 2 ಕಿಲೋದ ಬಾಕ್ಸ್ ಆಗಿ.
ಹ್ಮ್
ಇದು ಇದ್ರಾಗಿನ ಹಣ್ಣು ಕಾಯಿ ಗ್ರೇಡಿಂಗ್ ಮಾಡಿ ತೆಗಿತೇವ್ರಿ.
ಹ್ಮ್
ತೆಗೆದಿದ್ದು ಹೋತಾವ್ರಿ, ತೆಗಿಲಾರ್ದು ಹೋಗಂಗಿಲ್ಲ, ತೆಗಿಬೇಕ್ರಿ ಅವು ಒಂದೊಂದು ಇದು. ಆಮೇಲೆ ನಮ್ಮದು ಕಸ್ಟರ್ಡ್ ಆ್ಯಪಲ್ ಒಂದೇ ಕಲರ್ ಅದಾವ್ರಿ, ಮತ್ತು ಯಾವ ಕಲರ್ ಚೇಂಜ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಂ, ಹಿಂಗೆ ಬಾಕ್ಸ್ ಆಗಿ ಮಾರಾಟ ಮಾಡ್ತೇವ್ರಿ ಕಸ್ಟರ್ಡ್ ಆ್ಯಪಲ್.
ಹ್ಮ್ ಹ್ಮ್
ಇದೆಲ್ಲ ಮೈಸೂರು, ಬೆಂಗಳೂರು ಹೋಗ್ತಾರೆ, ಹೈದರಾಬಾದ್. ಹೇಳದಲ್ಲ, ಇದ್ರೊಳಗೆ ಚಿಕ್ಕಮಂಗ್ಳೂರ್ದಾಗ ಬೆಳೆಸಿದ ಗಿಡಗಳು ಹಿಂಗಾವ ನೋಡ್ರಿ.
ಹಾ.
ಭಾಳ ಅದ್ಭುತ ಬೆಳೆಸ್ಯಾರ್ರಿ ಅವರು. ಇಷ್ಟು ಸಂಪತ್ಭರಿತವಾಗಿ ನಾವು ಗಿಡ ಬೆಳೆದಿದ್ದೆ ಎಲ್ಲಿ ನೋಡಿಲ್ಲ. ಎಷ್ಟು
ಮತ್ತೆ ಆ ಕಡೆ ಚಿಕ್ಕಮಂಗ್ಳೂರ್ ಅಂದ್ರ ಆ ಕಡೆ ಹಾಕವ ವಾಣಿಜ್ಯ
ಹಿಂಗೆ ಕಾಯಿ ಆಗ್ಯಾವ.
ಈ
ಬೆಳೆ ಹಾಕ್ತಾರ್ರಿ.
ಹ್ಞೂ ರೀ.
ಬೆನಕನಹಳ್ಳಿಗೆ ಬಂದಾರೇನ್ರಿ ಇವ್ರು?
ಹ್ಞೂ,
ಹ್ಞೂನ್ರಿ.
ಬೆನಕನಹಳ್ಳಿಗೆ ಬಂದಿರಿ ನಿಮ್ ಗಾಡಿ?
ಹ್ಞೂನ್ರಿ. ಗಾಡಿ ಇಲ್ರಿ, ಬಸ್ಸಿಗೆ ಬಂದೀವ್ರಿ.
ಮತ್ತೆ ನೀವು ದೌಡ್ ಹೋಗೋಣ ಬಂದ್ರಲ್ಲ, ಯಾಕೆ ಬಂದ್ರಿ?
ಅಲ್ಲಿ ಲೇಟ್ ಆತ್ರಿ.
ಇಲ್ಲೇ ಬಂದಿದ್ರು ಅವ್ರು, ಗಾಡ್ಯಾಗ ಬಂದಿದ್ರು. ನಾನು ಎಲ್ಲರೂ ಹೋದ್ರಲ್ಲ, ಇವು ಸುಟ್ಟು ಬಾಳೆ ಗಿಡದಾಗ ಹಿಂಗೆ ಕಾಯಿ ಆಗಿದ್ರಿ.
ಹ್ಮ್ ಹ್ಮ್
ದಾವಣಗೆರೆ ಅವ್ರು 10 ರೂಪಾಯಿಗೆ ಒಂದು ಕಾಯಿ ಹರ್ಕೊಂಡು ಬೀಜ ಮಾಡ್ಕೊಂಡ್ರಿ ಒಯ್ದು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ದುಬೈಗೆ ಹೋಗ್ಯಾವ ನೋಡ್ರಿ. ಹಿಂಗೆ 40 ಚೀಲಗಟ್ಲೆ ಕಾಯಿ. ಏನೂ ಗ್ರೇಡಿಂಗ್ ಮಾಡಂಗಿಲ್ಲ ಒಟ್ಟೆ.
ಹ್ಮ್ ಹ್ಮ್
ಇಲ್ಲಿ ನರ್ಸರಿ ಮಾಡೋಕ್ಕಿಂತ ಮೊದಲು ಇಲ್ಲೇ ಬೇನ್ ನಾವು ಗಿಡದ ಬಡ್ಡೆ ನಿಂತಿದ್ದೇವಲ್ರಿ, ಲೈಟ್ ಕಂಬದ ಲೆಕ್ಕ ಹಾಕಿದ್ರಿ.
ಹ್ಮ್
ಬೆಳಿಬೇಕಾದ್ರ ಹಿಂಗ ಆತಾವ್ರಿ ಕಾಯಿ ನಮ್ಮಲ್ಲಿ.
ಹ್ಮ್.
ಈಗ ಸೀಸನ್ ಬಿಸಿಲು ಭಾಳ ಅದ, ನೀವು ಬಿಸಿಲಾಗ ಬಂದಿರಿ, ಬಿಸಿಲು ಇದ್ದು ಯಾಕಾರ ಈಗ ಮಳೆಗಾಲ ಚಾಲು ಆಗ್ಯದ. ಸೀಸನ್ದಾಗ ಜನವರಿ ಟೈಮ್ದಾಗ ಬಂದ್ರೆ ಈ ಟೈಪ್ ಕಾಯಿ ಆಗಿರ್ತದೆ ನೋಡಿ.
ಹ್ಮ್.
ಇದು ಎಲ್ಲ ಇಂಥದ್ದು ಏನದ ಮಿಕ್ಸ್ ಏನದ ಇಜಾಪುರದಾಗ ನಡೀತದ್ರಿ ಇದು.
ಹ್ಮ್.
ಕೆಲವೊಂದು ಹಸಿರು ಇದ್ದಿದ್ದು ಅವರು ಬಾಕ್ಸ್ ಮಾಡಿ ಪರದೇಶಕ್ಕೆ ಕಳಿಸ್ತಾರ, ಹಣ್ಣು ಇದ್ದಿದ್ದು ಅಲ್ಲೇ ಕೂತು ಮಾರಾಟ ಮಾಡ್ತಾರ.
ಹ್ಮ್.
ಈಗ ಇದು ಬರೇ ಒಂದೇ ಸಾಲ ಹಾಕಿದ್ದಕ್ಕೆ.
ಹ್ಮ್.
ಈಗ 6 ಎಕರೆ ಆದ್ರಿ ಅದು. ಇಲ್ರಿ ಜವಾರಿ ಬಾಳಿ ರೀ ಇದು.